ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷವು ಆಯುರಾರೋಗ್ಯ, ಶಕ್ತಿ, ಜಯಲಾಭ, ಸುಖ, ಶಾಂತಿ, ಸಮೃದ್ಧಿಗಳನ್ನು ತಂದುಕೊಡಲಿ. ಈ ವರ್ಷದಲ್ಲಿ ತಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ಜನವರಿ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯಕ್ಕೆ ಮತ್ತೊಮ್ಮೆ ಸ್ವಾಗತ. ವೃಶ್ಚಿಕ ರಾಶಿಗೆ ಜನವರಿ ತಿಂಗಳು ಚತುರ್ಗ್ರಹಗಳ ಒಂದು ವಿಶೇಷವಾದ ಆಶೀರ್ವಾದ ಸಿಗುವಂಥ ಒಂದು ಉತ್ತಮವಾದ ಅವಕಾಶ ಇರುವಂಥ ತಿಂಗಳಾಗಿರುತ್ತೆ. ಅಲ್ಲಿ ಚತುರ್ಗ್ರಹಗಳಿಂದ ರಕ್ಷಣೆ ಇದೆ, ಜೊತೆಗೆ ವಿರೋಧಿಗಳ ಬೆದರಿಕೆಯೂ ಇದೆ ಅನ್ನೋ ಒಂದು ವಾಕ್ಯ ಬಂದಿದೆ. ಹಾಗಾಗಿ ಇಲ್ಲಿ ನಿಮಗೆ ಸಾಮಾನ್ಯವಾಗಿ ಅನೇಕ ಕೆಲಸ ಕಾರ್ಯಗಳು ಕೈಗೂಡುವಂಥದ್ದು, ಜೊತೆಗೆ ಚತುರ್ಗ್ರಹಗಳ ಆಶೀರ್ವಾದದಿಂದ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ, ಹಣಕಾಸು, ಆರೋಗ್ಯ ಎಲ್ಲದಕ್ಕೂ ಆ ನಾಲ್ಕು ಗ್ರಹಗಳಿಂದ ಸಹಾಯ ಆಗುತ್ತೆ. ಆದರೆ ಅಲ್ಲಿ ಕೆಲವೊಮ್ಮೆ ಕೆಲವೊಂದು ಗ್ರಹಗಳ ವೈಪರೀತ್ಯವು ಇರುವ ಕಾರಣ ಆ ವೈಪರೀತ್ಯ ಇರುವ ಗ್ರಹಗಳಿಂದ ನಿಮಗೆ ವಿರೋಧಿಗಳು ಅಥವಾ ಶತ್ರುಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ಅಡೆತಡೆಗಳು ಬರುವಂಥ ಸಾಧ್ಯತೆಯೂ ತಳ್ಳಿ ಹಾಕುವಂತಿಲ್ಲ. ಹಾಗಾಗಿ ಈ ತಿಂಗಳಲ್ಲಿ ಅಂತಹ ಒಂದು ಎಚ್ಚರಿಕೆ ಹೆಜ್ಜೆ ನಿಮಗೆ ಬೇಕಾಗುತ್ತೆ. ಇನ್ನು ಅಲ್ಲಿ ವಿಶೇಷವಾಗಿ ರವಿ, ಬುಧ, ಶುಕ್ರ, ಕೇತುಗಳು ನಿಮಗೆ ತಿಂಗಳಲ್ಲಿ ವಿಶೇಷವಾದ ಆಶೀರ್ವಾದವನ್ನು ಕೊಡ್ತಾ ಇರ್ತಾರೆ. ಅದರಲ್ಲೂ ರವಿಯ ಆಶೀರ್ವಾದ ನಿಮಗೆ ಸಂಕ್ರಾಂತಿಯ ಬಳಿಕ ಸಿಗುವಂಥದ್ದು. ಸಂಕ್ರಾಂತಿವರೆಗೂ ನಿಮಗೆ ರವಿಯು ಪೂರಕವಾಗಿರುವುದಿಲ್ಲ, ವಿರುದ್ಧವಾಗಿರ್ತಾನೆ. ಹಾಗಾಗಿ ಹದಿನಾಲ್ಕರಿಂದ ರವಿಯು ಮಕರ ರಾಶಿಗೆ ಪ್ರವೇಶಿಸಿದಾಗ ಅಲ್ಲಿ ನಿಮಗೆ ವಿಶೇಷವಾದ ರವಿಯ ತರಂಗಗಳೆಲ್ಲ ಸಿಗ್ತವೆ. ಇನ್ನು ಬುಧನ ಅನುಗ್ರಹ ನಿಮಗೆ ಸಿಗುವಂಥದ್ದು ತಿಂಗಳ ಆರಂಭದಲ್ಲಿ ಇಪ್ಪತ್ನಾಲ್ಕರವರೆಗೂ ಸಿಗ್ತಾ ಇರುತ್ತೆ. ಇನ್ನು ಶುಕ್ರ ಗ್ರಹವು ನಿಮಗೆ ತಿಂಗಳ ಪೂರ್ತಿ ಉತ್ತಮವಾದ ಸ್ಥಿತಿಯಲ್ಲಿ ಇರುತ್ತೆ. ಇನ್ನು ಕೇತು ಗ್ರಹ ನಿಮಗೆ ತಿಂಗಳ ಪೂರ್ತಿ ಉತ್ತಮವಾದ ಸ್ಥಿತಿಯಲ್ಲಿ ಇರುವಂಥದ್ದು. ಜೊತೆಗೆ ಚಂದ್ರನ ಅನೇಕ ಒಂದು ಅವಕಾಶಗಳು ನಿಮಗೆ ಈ ತಿಂಗಳ ಹದಿನೈದು ದಿನಾಂಕಗಳಲ್ಲಿ ಬಾರಿ ಬಾರಿ ಚಂದ್ರನ ತರಂಗಗಳು ಸಹ ನಿಮಗೆ ಸಹಾಯಕ್ಕೆ ಬರಲಿವೆ. ಹಾಗಾಗಿ ನಾಲ್ಕು ಅಥವಾ ಐದು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ವಿಶೇಷವಾದ ಉತ್ತಮ ಫಲವನ್ನು ಪಡೆಯಲಿಕ್ಕೆ ಸಹಾಯ ಆಗುತ್ತೆ. ಇನ್ನುಳಿದಂಥ ಆ ನಾಲ್ಕು ಗ್ರಹಗಳು ನಿಮಗೆ ಕೆಲವೊಂದು ವೈರುಧ್ಯದ ಪರಿಣಾಮಗಳನ್ನು ಬೀರಬಹುದಾಗಿದೆ. ಅದೇ ನಿಮಗೆ ಆ ಶತ್ರುಗಳ ಬಾಧೆ, ವಿರೋಧಿಗಳ ಚಿಂತೆ, ಹಿತಶತ್ರುಗಳ ಕಾಟ, ಗುಪ್ತ ಶತ್ರುಗಳ ಕಾಟ, ಜೊತೆಗೆ ಸಣ್ಣ ಕೆಲವೊಮ್ಮೆ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆ, ಇವಕ್ಕೆಲ್ಲ ಈ ತಿಂಗಳಲ್ಲಿ ಕಾರಣ ಆಗ್ಬೋದು. ಅವೆಲ್ಲ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಈ ಸೂರ್ಯನಿಂದ ಆರಂಭಿಸಿ ಯಾವೆಲ್ಲ ಗ್ರಹಗಳು ನಿಮಗೆ ಈ ರೀತಿ ಪರಿಣಾಮ ಬೀರುತ್ತೆ ಈ ತಿಂಗಳಲ್ಲಿ ಗಮನಿಸೋಣ. ವೃಶ್ಚಿಕ ರಾಶಿಗೆ ಈ ಆರಂಭದಲ್ಲಿ ರವಿಯ ವಿಷಯ ಗಮನಿಸಿದಾಗ ಸೂರ್ಯನು ನಿಮಗೆ ಆರಂಭದಲ್ಲಿ ಧನುರಾಶಿಯಲ್ಲಿರುವಾಗ ಧನಸ್ಥಾನಸ್ಥನಾಗಿರುವ ಕಾರಣ ಅಲ್ಲಿ ನಿಮಗೆ ಸೂರ್ಯನಿಂದ ಕೆಲವೊಮ್ಮೆ ವಿರುದ್ಧ ಪರಿಣಾಮಗಳು ಆಗ್ಬೋದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಅನಾರೋಗ್ಯಗಳು ಕಾಣ್ಬೋದು. ವಿಶೇಷವಾಗಿ ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಶಿರೋಭಾಗ ಅಂತ ಹೇಳ್ತಾರೆ, ಅಂದರೆ ತಲೆಯ ಮತ್ತು ಮುಖದ ಭಾಗದ ಅವಯವಗಳಲ್ಲಿ ಏನಾದರೂ ನೋವುಗಳು ಕಾಣ್ಬೋದು. ಉದಾಹರಣೆಗೆ ಹಲ್ಲು ನೋವು ಬರ್ಬೋದು, ಅಥವಾ ಕೆಲವರಿಗೆ ಕಿವಿ ನೋವು ಅಂತ ಬರ್ಬೋದು, ಇನ್ನು ಕೆಲವರಿಗೆ ಏನಾದರೂ ಕಣ್ಣುಗಳಲ್ಲಿ ಏನಾದರೂ ಅಲರ್ಜಿಗಳು ಏನಾದರೂ ಬರ್ಬೋದು. ಈ ರೀತಿ ಅಂತಹ E N T and eye problem and dental ಅಂತ ಹೇಳ್ತೀವಿ, ಅಂಥದ್ದೆಲ್ಲ ಯಾವುದು ಬರ್ಬೋದು ಸಾಧ್ಯತೆ ಜನವರಿ ಆದಿ ಭಾಗದಲ್ಲಿ ಅಂದರೆ ಹದಿಮೂರರವರೆಗೆ ಬರ್ಬೋದಾಗಿದೆ. ಇವೆಲ್ಲ ನಿಮಗೆ ಸೌ ಸೂರ್ಯನ ವಿರುದ್ಧದಿಂದ ಬರ್ಬೋದಂಥದ್ದು. ಇನ್ನು ಕೆಲವರಿಗೆ ಹಣಕಾಸಿನ ಖರ್ಚು ಹೆಚ್ಚಳ ಆಗ್ಬೋದು, ಹಣಕಾಸಿನ ನಷ್ಟ ಕಷ್ಟಗಳಾಗುವಂಥದ್ದು, ಕೌಟುಂಬಿಕ ವಿವಾದಗಳು ಅಂದರೆ ಕುಟುಂಬದಲ್ಲಿ ತಂದೆ ಮಕ್ಕಳ ಮಧ್ಯನೋ ಗಂಡ ಹೆಂಡತಿನ ಮಧ್ಯನೋ ಮಾತಿನ ವಿವಾದಗಳು, ಚಕಮಕಿಗಳು, ಜಗಳಗಳು ಬರುವಂಥದ್ದೆಲ್ಲ ಹದಿಮೂರರವರೆಗೆ ರವಿಯ ವೈರುಧ್ಯದಿಂದ ಬರ್ಬೋದಾಗಿದೆ. ಇನ್ನು ಹದಿನಾಲ್ಕರ ಬಳಿಕ ರವಿಯು ನಿಮಗೆ ಸಂಕ್ರಾಂತಿಯ ಫಲದಲ್ಲಿ ವಿಶೇಷವಾದ ಉತ್ತಮ ಫಲವನ್ನು ಕೊಂಡಿದ್ದಾನೆ. ಮಕರ ರಾಶಿಗೆ ಪ್ರವೇಶಿಸುವಂತಹ ಸೂರ್ಯನು ಮಕರ ಮಾಸದಲ್ಲಿ ಅಂದರೆ ಜನವರಿ ಹದಿನಾಲ್ಕರಿಂದ ನಿಮಗೆ ಫೆಬ್ರವರಿ ಹನ್ನೆರಡರವರೆಗೂ ವಿಶೇಷವಾದ ಲಾಭವನ್ನು, ಸುಖವನ್ನು, ಕೀರ್ತಿಯನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿ ಇದೆ. ಭೂಮಿ ಕೊಳ್ಳುವಂಥ ಯೋಗ, ಮನೆ ಕೊಳ್ಳುವಂಥ ಯೋಗ ಕೆಲವರಿಗೆ ಒದಗಿ ಬರಲಿತ್ತೆ. ಅಥವಾ ಭೂಮಿ ಮನೆಗೆ ಸಂಬಂಧಪಟ್ಟ ಏನಾದರೂ ವಿವಾದಗಳಿದ್ದರೆ ಅದಕ್ಕೆ ಏನಾದರೂ ಅಡೆತಡೆಗಳಿದ್ರೆ ಅವಾಗ ನಿವಾರಣೆ ಆಗುತ್ತೆ. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸವೆಲ್ಲವೂ ಜನವರಿ ಹದಿನಾಲ್ಕರ ಬಳಿಕ ನಿಮ್ಮ ಪರವಾಗಿ ಚೆನ್ನಾಗಿ ಆಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಆರೋಗ್ಯದ ಸಮಸ್ಯೆ ಸಹ ನಿವಾರಣೆ ಆಗುತ್ತೆ. ಹಣಕಾಸಿನ ಸಮಸ್ಯೆಯು ಆಗ ನಿವಾರಣೆಯಾಗಿ ಅನೇಕ ರೀತಿಯ ಸುಖ, ಸಮೃದ್ಧಿ, ಶಾಂತಿಗಳು ನೆಲೆಯಾಗುತ್ತೆ ಜನವರಿ ಹದಿನಾಲ್ಕರಿಂದ. ಸೂರ್ಯನ ವಿಶೇಷವಾದ ಆಶೀರ್ವಾದ ನಿಮಗೆ ಹದಿನಾಲ್ಕರಿಂದ ಇರುತ್ತೆ. ಇನ್ನು ಮಂಗಳ ಗ್ರಹದ ವಿಚಾರ ಗಮನಿಸಿದಾಗ ಮಂಗಳ ನಿಮಗೆ ತಿಂಗಳು ಪೂರ್ತಿಯಾಗಿ ವೈರುಧ್ಯವಾಗಿ ಇರ್ತಾನೆ. ಆತನಿಗೆ ವಕ್ರತ್ವ, ನೀಚತ್ವ ಇದ್ದರೂ ಆತನಿಂದ ನಿಮಗೆ ತುಂಬ ಒಳ್ಳೆಯದೂ ಇಲ್ಲ, ತುಂಬ ಕೆಟ್ಟದಿಲ್ಲ. ಕೆಲವೊಮ್ಮೆ ಸಣ್ಣ ಪುಟ್ಟ ಅಡೆತಡೆಗಳು ಅಥವಾ ಕೆಲವೊಮ್ಮೆ ಅಡ್ಡ ಪರಿಣಾಮಗಳು ಆಗ್ಬೋದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಜೊತೆಗೆ ಈಗಾಗಲೇ ಇದ್ದಂಥ ಏನಾದರೂ ಬಾಡಿಯಲ್ಲಿ ಹೀಟ್ ಸಮಸ್ಯೆ ಹೆಚ್ಚಳಾಗುವಂಥದ್ದು, ಇನ್ನು ಕೆಲವರಿಗೆ ಜೀರ್ಣ ಸಮಸ್ಯೆ, ಹೊಟ್ಟೆ ಸಮಸ್ಯೆ ಇತ್ಯಾದಿಗಳೆಲ್ಲ ಕೆಲವರಿಗೆ ಕಾಣಿಸ್ಬೋದು. ಅದನ್ನು ನೀವು ಆರೋಗ್ಯ ನಿಯಂತ್ರಣ ಜೊತೆಗೆ ನಿಮ್ಮ ಮಾತು ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ನಿಮ್ಮ ಒಂದು ಸಮಾನ ವಯಸ್ಕರಲ್ಲಿ, ಅಂದರೆ ನಿಮ್ಮ ಒಂದು ಈಕ್ವಲ್ ಏಜ್ನವರು ಯಾರಿರ್ತಾರೆ ಅಂಥವ್ರ ಜೊತೆಗೆ ಏನಾದ್ರು ಮಾತಿನ ಚಕಮಕಿ, ಜಗಳಗಳು ಸಮಾನ ವಯಸ್ಕರಲ್ಲಿ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಗಮನವನ್ನು ವಹಿಸಬೇಕು. ಇನ್ನು ಬುಧ ಗ್ರಹದ ವಿಚಾರ ಆಗಲೇ ಹೇಳಿದಂತೆ ಬುಧನ ನಿಮಗೆ ಆರಂಭದಿಂದ ಉತ್ತಮವಾದ ಸ್ಥಾನದಲ್ಲಿರ್ತಾನೆ. ಬುಧನ ನಿಮಗೆ ಲಾಭವನ್ನು, ಸುಖವನ್ನು, ಜಯವನ್ನು ಕೊಡ್ತಾ ಇರ್ತಾನೆ. ಇಷ್ಟಾರ್ಥ ಸಿದ್ಧಿದೆ. ಹಣಕಾಸಿಗೆ ಸಂಬಂಧವಾಗಿ ಬುಧನ ಸಹಾಯ ಆಗುತ್ತೆ. ಇಪ್ಪತ್ತ ಮೂರರವರೆಗೂ ಬುಧನ ನಿಮಗೆ ಪೂರಕವಾಗಿರ್ತಾನೆ. ಇಪ್ಪತ್ನಾಲ್ಕಕ್ಕೆ ಬುಧನ ಚಲನೆ ಆಗುತ್ತೆ. ಅದನ್ನು ಮಕರ ರಾಶಿಗೆ ಪ್ರವೇಶಿಸುವಾಗ ನಿಮಗೆ ಅದರಿಂದ ವಿರುದ್ಧ ಪರಿಣಾಮ ಆಗ್ಬೋದು. ಅಲ್ಲಿವರೆಗೂ ಇಪ್ಪತ್ತ್ಮೂರರವರೆಗೂ ನಿಮಗೆ ಬುಧನಿಂದಾಗಿ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣಕ್ಕೆ ಸಹಾಯ ಇದೆ. ಯುವಕರಿಗೆ, ಸಾಧಕರಿಗೆ ಹೊಸ ಅವಕಾಶಗಳು, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಂಕಗಳು ಬರುವಂಥದ್ದು, ಅಥವಾ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥ, ಜಾಬಿಗೆ ಯಾರು ಟ್ರೈ ಮಾಡ್ತಿದ್ದಾರೆ ಅಂಥವರಿಗೆ ಜಾಬ್ ಎಲ್ಲ ಫಿಕ್ಸ್ ಆಗುವಂಥದ್ದು, ಈ ರೀತಿ ಹಲವಾರು ಅವಕಾಶಗಳು ಬರಲಿವೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ಬುಧನ ಅನುಗ್ರಹದಿಂದ ಮನೆಯಲ್ಲಿ ನೆಮ್ಮದಿ, ವಸ್ತ್ರಾಭರಣ ಕೊಳ್ಳುವಂಥ ಯೋಗ, ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಯೋಗ ಬುಧನು ಕೊಡಲಿದ್ದಾನೆ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರು ಬಲ ಇದೆ ನಿಮಗೆ. ಆದರೆ ಗುರುಬಲ ಇದ್ದರೂ ಗುರುವಿಗೆ ಸದ್ಯದ ಪರಿಸ್ಥಿತಿಯಲ್ಲಿ ವಕ್ರಗತಿ ಇದೆ. ಫೆಬ್ರವರಿ ಐದರವರೆಗೂ ಗುರು ವಕ್ರನಾಗಿರೋ ಕಾರಣ ಗುರುವಿನಿಂದಾಗಿ ಕೆಲವೊಮ್ಮೆ ನಿಮಗೆ ಉತ್ತಮ ಪರಿಣಾಮಗಳು ಬಂದು ಬರುತ್ತೆ. ಆದರೆ ಅದರಿಂದಾಗಿ ಕೆಲವೊಮ್ಮೆ ಅದಕ್ಕೆ ಸ್ವಲ್ಪ ವಿಳಂಬ ಆಗ್ಬೋದು, ಅಡೆತಡೆಗಳು ಬರ್ಬೋದು. ವಕ್ರಗತಿ ಇರುವ ಕಾರಣ ಕೆಲವು ಪೂರ್ಣವಾದ ಫಲವನ್ನು ನಿರೀಕ್ಷೆ ಮಾಡುವಂತಿಲ್ಲ. ಕೆಲವೊಮ್ಮೆ ಐವತ್ತು ಪರ್ಸೆಂಟ್ ಬರ್ಬೋದು, ಕೆಲವೊಮ್ಮೆ ಇಪ್ಪತ್ತೈದು ಪರ್ಸೆಂಟ್ ಬರ್ಬೋದು. ಹಾಗೆ ಗುರುವಿಂದ ನಿಮಗೆ ಹೆಚ್ಚೇನು ನಷ್ಟಗಳಿಲ್ಲದರೂ ತುಂಬ ಕೆಲವೊಮ್ಮೆ ಸಣ್ಣ ಪುಟ್ಟ ಲಾಭಗಳಿಗೆ ಅಥವಾ ಕೆಲವೊಂದು ಆದಾಯಗಳಿಗೆ ಗುರುವಿನ ಸಹಾಯ ಆಗೇ ಆಗುತ್ತೆ. ಇನ್ನು ಶುಕ್ರಗ್ರಹದ ವಿಚಾರ ಗಮನಿಸಿದಾಗ ಶುಕ್ರನು ನಿಮಗೆ ತಿಂಗಳು ಪೂರ್ತಿಯಾಗಿ ತೃತೀಯ ಸ್ಥಾನಾಗಿ ಉತ್ತಮ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡುವ ಸ್ಥಾನದಲ್ಲಿದ್ದಾನೆ. ಹಾಗೆ ಅನೇಕ ರೀತಿಯ ಲಾಭ ಆದಾಯಗಳಾಗುತ್ತವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಆದಾಯ ನಿರೀಕ್ಷೆ ಮಾಡ್ಬೋದು. ಬಾಕಿ ಬರಬೇಕಾದ ಹಣಗಳು ಬರ್ಬೋದು. ಅಥವಾ ಬಂಧುಗಳಿಗೋ ಮಿತ್ರರಿಗೋ ಹಿಂದೆ ಸಾಲ ರೂಪವಾಗಿ ಕೊಟ್ಟದ ಹಣ ಅವರಿಗೆ ನಿಮಗೆ ಮರಳಿ ವಾಪಸ್ ಕೊಡುವಂಥದ್ದು. ಅನೇಕ ರೀತಿಯ ಒಂದು ಅನಿರೀಕ್ಷಿತ ಮತ್ತು ಅನಿರೀಕ್ಷಿತ ಹಣಕಾಸಿನ ಆಗಮನ ಆಗುತ್ತೆ. ಜೊತೆಗೆ ನಿಮ್ಮದೇ ಸಾಲ ಇದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶ ಶುಕ್ರನ ಅನುಗ್ರಹದಿಂದ ಬರಲಿವೆ. ಜೊತೆಗೆ ಆದಾಯದಲ್ಲಿ ಸ್ಥಿರತೆ ಬರುತ್ತೆ, ಅಂದರೆ ಸ್ಟೇಬಿಲಿಟಿ ಅಂತ ಹೇಳ್ತೀವಲ್ಲ, ಆದಾಯ ನಿಮಗೆ ಚೆನ್ನಾಗಿ ಇರುವಂಥದ್ದು. ಹಾಗಾಗಿ ಅನೇಕ ಉತ್ತಮ ಫಲಗಳು ಶುಕ್ರನು ತಿಂಗಳ ಪೂರ್ತಿ ಕೊಡಲಿದ್ದಾನೆ. ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಶನಿ ಮಹಾರಾಜರು ನಿಮಗೆ ಈ ತಿಂಗಳಲ್ಲಿ ಅರ್ಧಾಷ್ಟಮದಲ್ಲಿರುವ ಕಾರಣ ಅದು ಅವರ ಒಂದು ಅಡ್ಡ ಪರಿಣಾಮ ನಿಮಗೆ ಖಂಡಿತ ಇರ್ಬೋದು. ಅದೇ ಹೇಳಿದಂಗೆ ಆಗಲೇ ನಿಮಗೆ ಹೇಳಿದರೆ ಶತ್ರು ಬಾಧೆ, ವಿರೋಧಿಗಳ ಬಾಧೆ ಅಥವಾ ಗುಪ್ತ ಶತ್ರುಗಳ ಬಾಧೆ ಅವೆಲ್ಲ ನಿಮಗೆ ಈಗ ಕಾರಣ ಆಗ್ಬೋದು. ಅಥವಾ ಮಿತ್ರ ರೂಪದ ಶತ್ರುಗಳು ಅಥವಾ ನಿಮ್ಮ ಬಂಧುಗಳಾಗಿದ್ದರೆ ನಿಮಗೆ ವಿರುದ್ಧವಾದ ಕೆಲಸವನ್ನು ಮಾಡುವಂಥದ್ದು, ಅಥವಾ ನಿಮ್ಮ ರಿಲೇಷನ್ ಅವರ ನಿಮ್ಮ ವಿರುದ್ಧವಾದ ಸಂಚನ್ನು ಮಾಡುವಂಥದ್ದು ಇವೆಲ್ಲ ಆಗುತ್ತೆ. ಹಾಗಾಗಿ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ಬರ್ಬೋದು. ಜೊತೆಗೆ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಒಂದು ತೊಂದರೆಗಳು, ಹೊಟ್ಟೆ ನೋವು ಅಥವಾ ಅಜೀರ್ಣ ಸಮಸ್ಯೆ ಅಥವಾ ಅಸಿಡಿಟಿ, ಜೊತೆಗೆ ಡ ಗ್ಯಾಸ್ಟ್ರೈಟಿಸ್ ಮುಂತಾದೆಲ್ಲ ಬರ್ಬೋದು. ಅಥವಾ ವಾಯು ಉಪದ್ರವ ಅಂತ ಹೇಳಿದ್ರೆ, ವಾಯು ಪ್ರಾಬ್ಲಮ್ ಅಂತ ಹೇಳಿದ್ರೆ ಅಂಥ ವಾಯು ಅಥವಾ ವಾತ ಸಂಬಂಧವಾದ ನೋವುಗಳು, ಬೆನ್ನು, ಸೊಂಟ, ಕೈಕಾಲುಗಳ ನೋವುಗಳು ಸಹ ವ್ಯಕ್ತ ಆಗ್ಬೋದು. ಹಾಗಾಗಿ ಈ ಕಾಲದಲ್ಲಿ ನೀವು ಆರೋಗ್ಯದ ಬಗ್ಗೆ, ಬಂಧು ಮಿತ್ರರ ರಿಲೇಷನ್ ಬಗ್ಗೆ, ಜೊತೆಗೆ ಯಾರು ವಿರೋಧಿಗಳು, ಯಾರು ಗೊತ್ತು ಗುಪ್ತ ಶತ್ರುಗಳು, ಯಾರು ಹಿತಶತ್ರುಗಳು ಅನ್ನೋದನ್ನು ಸರಿಯಾಗಿ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಶನಿ ಮಹಾರಾಜ ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿರೋದಿಲ್ಲ, ವಿರುದ್ಧವಾಗಿ ಇರುವಂಥದ್ದು. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಪಂಚಮಸ್ಥನಾಗಿರುವ ಕಾರಣ ರಾಹುವಿನಿಂದ ನಿಮಗೆ ಚಿಂತೆ, ಒತ್ತಡಗಳು ಹೆಚ್ಚಳಾಗುತ್ತೆ. ರಾಹುವಿನ ವೈರುಧ್ಯದಿಂದ ನಿಮ್ಮ ಮನೆಯ ಸದಸ್ಯರಲ್ಲೋ, ನಿಮ್ಮ ಮಕ್ಕಳಲ್ಲೋ, ನಿಮಗಿಂತ ಕಿರಿಯರಲ್ಲೋ ವಾಗ್ವಾದಗಳಾಗ್ಬೋದು. ಅಥವಾ ವೃತ್ತಿ ಜಾಗದಲ್ಲಿ ನಿಮ್ಮ ಕಿರಿಗಳು ಅದು ಜೂನಿಯರ್ಗೆ ಯಾರಿದ್ದಾರೆ ಅವರ ಜೊತೆಗೆ ನಿಮ್ಮ ಮಾತಿನ ಚಕಮಕಿ, ಜೂನಿಯರ್ಗಳಿಂದ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು ಇತ್ಯಾದಿ ಎಲ್ಲ ಜರುಗ್ಬೋದು. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಯಾವುದಾದ್ರೂ ದುಶ್ಚಟಗಳು, ದುರಭ್ಯಾಸಗಳು ಅಥವಾ ದುರ್ಬುದ್ಧಿಗಳು ಅಂತ ಸುಮ್ಮನೆ ಫ್ರೆಂಡ್ಶಿಪ್ಗಳು ಆಗುವಂಥದ್ದೆಲ್ಲ ಇರುತ್ತೆ. ವಿಶೇಷವಾಗಿ ಯುವ ಜನರು ನಿಮಗೆ ದುಷ್ಟ ಮಿತ್ರರ ಸಹವಾಸ ಎಲ್ಲ ಆಗುವಂಥದ್ದೆಲ್ಲ ಇರುತ್ತೆ. ಹಾಗೆ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ರಾಹುವಿನ ಪರಿಣಾಮದಿಂದ ಬೇಕಾಗುತ್ತೆ. ಇನ್ನು ಕೇತು ಗ್ರಹ ನಿಮಗೆ ಲಾಭಸ್ಥಾನದಲ್ಲಿ ವಿಶೇಷವಾಗಿ ಲಾಭವನ್ನು ಕೊಡ್ತಾ ಇದ್ದಾನೆ. ಹಾಗೆ ಕೇತುವಿನಿಂದ ನಿಮಗೆ ಉತ್ತಮ ಪರಿಣಾಮವನ್ನು ನಿರೀಕ್ಷೆ ಮಾಡ್ಬೋದು. ಕನ್ಯಾ ರಾಶಿಯಲ್ಲಿರುವಂಥ ಕೇತುವಿಂದಾಗಿ ನಿಮಗೆ ಅನೇಕ ರೀತಿಯ ಲಾಭಗಳು, ಇಷ್ಟಾರ್ಥ ಸಿದ್ಧಿ, ಜೊತೆಗೆ ಕೆಲವರಿಗೆ ವಿದೇಶದ ಉದ್ಯೋಗ ಸಿದ್ಧಿ ಆಗ್ಬೋದು, ಇನ್ನು ಕೆಲವರಿಗೆ ವಿದೇಶದ ಶಿಕ್ಷಣದ ಅವಕಾಶ ಸಿಗ್ಬೋದು, ಇನ್ನು ಕೆಲವೊಬ್ಬರಿಗೆ ವಿದೇಶದ ಒಂದು ಆಮದು ರಫ್ತು ವ್ಯವಹಾರದಲ್ಲಿ ಸಹ ಲಾಭಗಳು ಬರ್ಬೋದು. ಈ ರೀತಿ ದೇಶ ಮತ್ತು ವಿದೇಶದ ಮೂಲದ ಕೆಲಸ ಕಾರ್ಯಗಳಿಗೆ, ಜೊತೆಗೆ ಟೂರು, ಟ್ರಾವೆಲು ಅಥವಾ ಫೈನಾನ್ಸು ಅಥವಾ ಇನ್ನಿತರ ಯಾವುದೇ ಇವೆಂಟ್ ಮ್ಯಾನೇಜ್ಮೆಂಟು, ಕೇಟರಿಂಗ್ ಮುಂತಾದ ಉದ್ಯೋಗಗಳನ್ನು ನಡೆಸುವವರಿಗೆ ಅನೇಕ ರೀತಿಯ ಅವಕಾಶಗಳು, ಲಾಭಗಳು ಈಗ ಬರಲಿವೆ. ಹಾಗಾಗಿ ಈ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೆ ಎಂಟು ಗ್ರಹಗಳು ನಿಮಗೆ ಜನವರಿ ತಿಂಗಳಲ್ಲಿ ಯಾವ ರೀತಿ ಸಹಾಯ ಮಾಡ್ತವೆ, ಯಾವ ಗ್ರಹಗಳು ವಿರುದ್ಧವಾಗಿವೆ, ಯಾವ ಗ್ರಹಗಳಿಂದ ಸ್ವಲ್ಪ ಮಿಶ್ರ ಫಲ ನಿರೀಕ್ಷೆ ಮಾಡ್ಬೋದು ಅನ್ನೋದನ್ನು ಒಂದು ಸಂಕ್ಷಿಪ್ತವಾದ ವಿವರನ್ನು ಹೇಳಿದ್ದಾಯಿತು. ಇನ್ನು ಕ್ಷಿಪ್ರವಾಗಿ ಚಲಿಸುವಂಥ ಚಂದ್ರನು ಎರಡೆರಡು ದಿನಗಳಿಗೊಮ್ಮೆ ರಾಶಿ ಪರಿವರ್ತನೆ ಮಾಡುವ ಕಾರಣ ಆ ಚಂದ್ರನ ಪರಿವರ್ತನೆಗೆ ಅನುಗುಣವಾಗಿ ಆಯಾ ಡೇಟ್ಗಳಲ್ಲಿ ಯಾವ ಡೇಟ್ಗಳಲ್ಲಿ ಚಂದ್ರನು ಉತ್ತಮ ಫಲ ಕೊಡ್ತಾನೆ, ಯಾವ ಡೇಟ್ಗಳಲ್ಲಿ ಸ್ವಲ್ಪ ವಿರುದ್ಧವಾಗಿರ್ತಾನೆ ಅದನ್ನು ಗಮನಿಸೋಣ. ಜನವರಿ ಒಂದು ಎರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಜನವರಿ ಒಂದು ಎರಡರಲ್ಲಿ ಚಂದ್ರನ ವಿಶೇಷವಾದ ತೃತೀಯ ಸ್ಥಾನದ ನಿಮಗೆ ಅನುಗ್ರಹ ಇರುತ್ತೆ. ಅಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿದೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲದಕ್ಕೂ ನಿಮಗೆ ಚಂದ್ರನ ವಿಶೇಷವಾದ ಸಹಾಯ ಇರುತ್ತೆ. ಜೊತೆಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ಕೆಲಸ ಕಾರ್ಯಗಳು ಸಿದ್ಧಿ ಆಗಲಿವೆ. ಯಾವುದೇ ರೀತಿಯ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸಹ ನಿಮಗೆ ಈಗ ಸಹಾಯಕವಾಗಿ ಮೇಲೆ ಬೇಗನೆ ಆಗಲಿವೆ. ಜನವರಿ ಎನ್ ಒಂದು ಎರಡರ ಬಳಿಕ ಮೂರು ನಾಲ್ಕು ಐದು ನಿಮಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮ ಆಗುತ್ತೆ. ಮೂರು ನಾಲ್ಕು ಐದರಲ್ಲಿ ಚತುರ್ಥ ಸ್ಥಾನದ ಚಂದ್ರನಿಂದಾಗಿ ನಿಮಗೆ ಬಂಧುಗಳಲ್ಲಿ ದ್ವೇಷ, ಬಂಧುಗಳು ವಿರೋಧ ಮಾಡುವಂಥದ್ದು, ಮಿತ್ರರಲ್ಲಿ ವಿರೋಧ ಬರುವಂಥದ್ದು, ತಂದೆ ತಾಯಿ ಅತ್ತೆ ಮಾವ ಮುಂತಾದ ಹಿರಿಯ ವ್ಯಕ್ತಿಗಳು ನಿಮ್ಮಲ್ಲಿ ಏನಾದರೂ ಮಾತಿನ ಚಕಮಕಿ ಆಗುವಂಥದ್ದು, ಮನಸ್ಸಲ್ಲಿ ಸ್ವಲ್ಪ ಚಿಂತೆ ಹೆಚ್ಚಳ ಆಗುವಂಥದ್ದು, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸ್ವಲ್ಪ ಅಡೆತಡೆಗಳು ಬರುವಂಥದ್ದು, ಅಥವಾ ಯಾವುದೇ ರೀತಿ ನಿಮಗೆ ನೋಟಿಸು ಇತ್ಯಾದಿಗಳು ಬರುವಂಥದ್ದು, ಪೆನಾಲ್ಟಿ ದಂಡನೆಗಳು ಬರುವಂಥದ್ದು. ಹಾಗಾಗಿ ಮೂರು ನಾಲ್ಕು ಐದರಲ್ಲಿ ಸ್ವಲ್ಪ ಅಸಮಾಧಾನದ ವಾತಾವರಣ ಇರುತ್ತೆ, ಮಾತಿನ ಚಕಮಕಿ ಬರುತ್ತೆ, ಬಾಂಧವ್ಯದಲ್ಲಿ ಸ್ವಲ್ಪ ಕೊರತೆ ಬರುತ್ತೆ. ಇವೆಲ್ಲವನ್ನು ನೀವು ನಿಯಂತ್ರಣ ಮಾಡ್ಕೋಬೇಕು. ಮಾತು, ನಡವಳಿಕೆ, ಬಾಂಧವ್ಯನ ಸರಿಯಾಗಿ ಇಟ್ಕೋಬೇಕು.
ಇನ್ನು ಆರು ಏಳನೇ ತಾರೀಕು ನಿಮಗೆ ಸಾಮಾನ್ಯ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಆರೋಗ್ಯ, ಹಣಕಾಸು ಎಲ್ಲ ಉತ್ತಮ ಇರುತ್ತೆ ಆರು ಏಳರಲ್ಲಿ, ಅದಕ್ಕೇನು ತೊಂದರೆ ಇಲ್ಲ. ಇಲ್ಲಿನೂ ಹಾಗೆ ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ ಬಗ್ಗೆ ಸಹ ಆರು ಏಳರಲ್ಲಿ ಎಚ್ಚರಿಕೆ ಇರಬೇಕು. ಕಿರಿಯರ ಜೊತೆಗೆ ವಾಗ್ವಾದಗಳಾಗುವಂಥದ್ದು, ಜೊತೆಗೆ ಸರ್ಕಾರದ ಒಂದು ಯಾವುದೇ ರೀತಿಯ ಅಧಿಕಾರಿಗಳಲ್ಲಿ ವಾಗ್ವಾದಗಳಾಗ್ಬೋದು, ಅಥವಾ ಯಾವುದೇ ಒಂದು ದಾಖಲೆಗಳಿಗೆ ಅಥವಾ ಇನ್ನಿತರ ಯಾವುದೇ ವಿಚಾರಗಳಿಗೆ ಅಂಥ ಸರ್ಕಾರಿ ಕಚೇರಿಗಳನ್ನು ಪ್ರವೇಶಿಸಿದಾಗ ಅಲ್ಲಿ ಅಧಿಕಾರಿಗಳ ಜೊತೆಗೆ ಅಲ್ಲಿಯ ನೌಕರರ ಜೊತೆ ನಿಮಗೆ ವಾಗ್ವಾದಗಳು, ಜೊತೆಗೆ ನಿಮಗೆ ಆ ಕೆಲಸ ಕಾರ್ಯಗಳ ಅಡೆತಡೆಗಳು ಉಂಟಾಗುವಂಥದ್ದು, ಅಥವಾ ಅವರು ನಿಮ್ಮ ಮೇಲೆ ಏನಾದರೂ ವಿರುದ್ಧವಾದ ಆರೋಪಗಳನ್ನು ಮಾಡೋದು ಇತ್ಯಾದಿ ಎಲ್ಲ ಆಗುತ್ತೆ. ಹಾಗಾಗಿ ಆರು ಏಳರಲ್ಲಿ ಮಾತು ನಡವಳಿಕೆ ಬಗ್ಗೆ ಎಚ್ಚರಬೇಕು. ಜೊತೆಗೆ ಯಾವುದೇ ರೀತಿಯ ಈ ಸರ್ಕಾರಿ ಕಚೇರಿಗಳಲ್ಲಿ ಯಾವುದೇ ರೀತಿಯ ಕಲಹ ವಾಗ್ವಾದಗಳಿಗೆ ಆಸ್ಪದ ಕೊಡಬೇಡಿ. ಅವರು ನಿಮ್ಮ ಮೇಲೆ ಸೇಡು ತಿನ್ನ ಸೇಡಿನ ಕ್ರಮವನ್ನು ಮಾಡುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಇನ್ನು ಎಂಟು ಒಂಬತ್ತು ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಉತ್ತಮವಾದ ದಿನ. ಎಂಟು ಒಂಬತ್ತು ಹತ್ತು ಹನ್ನೊಂದರಲ್ಲಿ ಅನೇಕ ರೀತಿಯ ಲಾಭ ಆದಾಯಗಳಿವೆ, ಇಷ್ಟಾರ್ಥ ಸಿದ್ಧಿದೆ, ಹಣಕಾಸಿನ ಉತ್ತಮ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಮನೆಯಲ್ಲಿ ಶುಭ ಕಾರ್ಯದ ಸಿದ್ಧತೆ, ಉದ್ಯೋಗ ಹುಡುಕೋರಿಗೆ ಉದ್ಯೋಗ ಸಿಗುವಂಥದ್ದು, ಇನ್ನಿತರ ಯಾವುದೇ ರೀತಿಯ ಮನೆ, ಭೂಮಿ ಅಥವಾ ಇನ್ನಿತರ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ಹಾಗೆ ಎಂಟು ಒಂಬತ್ತು ಹತ್ತು ಹನ್ನೊಂದರಲ್ಲಿ ಅನೇಕ ಪ್ರಮುಖವಾದ ಕೆಲಸ ಕಾರ್ಯಗಳು ಮಾಡ್ಬೋದು. ಸಹಿ ಮಾಡೋದು, ಒಪ್ಪಂದ ಮಾಡೋದು, ರಿಜಿಸ್ಟ್ರೇಷನ್ ಅಥವಾ ಇನ್ನಿತರ ಕೊಡುಕೊಳ್ಳುವ ವ್ಯವಹಾರ ಇದಕ್ಕೆಲ್ಲ ಬಹಳ ಉತ್ತಮ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳು ಈ ನಾಲ್ಕು ದಿನಗಳಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಮತ್ತು ನಾಲ್ಕು ದಿನಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರ್ಬೋದು. ನಾಲ್ಕು ದಿನಗಳಲ್ಲಿ ಎಂಟು ಒಂಬತ್ತರ ಸ್ಥಾನದಲ್ಲಿ ಚಂದ್ರನು ಇರುವ ಕಾರಣ ಅಲ್ಲಿ ನಿಮಗೆ ಮಾತಿನ ಚಕಮಕಿ ಕಲಹಗಳು ಬರುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರುವಂಥದ್ದು, ಇಷ್ಟಾರ್ಥಗಳಿಗೆ ಸ್ವಲ್ಪ ಅಡೆತಡೆಗಳು ವಿಘ್ನಗಳು ಬರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಒಂದು ಗುಪ್ತ ಶತ್ರುಗಳು ಅಥವಾ ಮಿತ್ರ ರೂಪದ ಶತ್ರುಗಳಾಗಲಿ ಹಿತಶತ್ರುಗಳಾಗಲಿ ನಿಮಗೆ ಅಲ್ಲಿ ಯಾವುದೇ ನಿಮ್ಮ ಒಂದು ಅಭಿವೃದ್ಧಿಗೆ ಅಡ್ಡಗಾಲಿಡುವಂಥದ್ದು, ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡೋದು, ನಿಮಗೆ ಅವಮಾನಕರ ಘಟನೆ ಮಾಡೋದು ಇವೆಲ್ಲ ಆಗುತ್ತೆ. ಹಾಗಾಗಿ ನಾಲ್ಕು ದಿನಗಳಲ್ಲಿ ಅಂಥ ವಿಚಾರ ಎಚ್ಚರಿಕೆ ಇರಬೇಕು. ಮಾತು, ನಡವಳಿಕೆ, ಹಣಕಾಸು ಜೊತೆಗೆ ಇನ್ನಿತರ ಜೊತೆಗೆ ಬಾಂಧವ್ಯ ಹೇಗೆ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ನೀವು ಸ್ವಲ್ಪ ನಿಯಂತ್ರಣದಲ್ಲಿರಬೇಕು. ಹದಿನಾರು ಹದಿನೇಳು ಹದಿನೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಜನವರಿ ಹದಿನಾರು ಹದಿನೇಳು ಹದಿನೆಂಟು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ತಂದುಕೊಡುವ ದಿನ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಕೆಲವೊಬ್ಬರಿಗೆ ದೂರ ಪ್ರಯಾಣ ಮಾಡುವಂಥ ಯೋಗ, ಯಾತ್ರೆ ಪ್ರವಾಸ ಹೋಗುವಂಥ ಅವಕಾಶ. ಇನ್ನು ಕೆಲವರಿಗೆ ದೀರ್ಘಕಾಲದ ಯಾವುದಾದರೂ ಕನಸನ್ನು ನನಸು ಮಾಡಲಿಕ್ಕೆ ಯಂತ್ರನೋ ವಾಹನನೋ ಅಥವಾ ಇನ್ನಿತರ ಏನಾದರೂ ನಿಮಗೆ ಇಷ್ಟಪಟ್ಟಂಥ ವಸ್ತುಗಳನ್ನು, ವಸ್ತ್ರಾಭರಣಗಳನ್ನು ಕೊಳ್ಳುವಂಥ ಅವಕಾಶ ಈ ಮೂರು ದಿನಗಳಲ್ಲಿ ಬರ್ಬೋದಾಗಿದೆ. ಅನೇಕ ರೀತಿಯ ಶುಭ ಪ್ರಯೋಜನಗಳಿವೆ. ಕರ್ಮಸ್ಥಾನದಲ್ಲಿ ನಿಮ್ಮ ವೃತ್ತಿಗೂ ಬಹಳ ಉತ್ತಮವಾದ ಅವಕಾಶಗಳಿವೆ. ಇನ್ನು ಹತ್ತೊಂಬತ್ತು ಇಪ್ಪತ್ತು ನಿಮಗೆ ಲಾಭಸ್ಥಾನದ ಚಂದ್ರನು ಹತ್ತೊಂಬತ್ತು ಇಪ್ಪತ್ತರಲ್ಲಿ ವಿಶೇಷವಾದ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಉತ್ತಮ ಫಲ ಇದೆ. ವ್ಯಾಪಾರ ಉದ್ಯಮ ನಡೆಸುವಂಥ ಇಂಡಸ್ಟ್ರಿ, ಕೈಗಾರಿಕೆ ನಡೆಸುವವರಿಗೂ ಅನೇಕ ರೀತಿಯ ಲಾಭಗಳಿವೆ. ಜೊತೆಗೆ ನಿಮ್ಮ ಬಂಧುಗಳು, ಮಿತ್ರರಾಗಿ ನಿಮಗೆ ಏನಾದರೂ ಕೊಡುಗೆಯನ್ನು, ಯಾವುದಾದ್ರು ಉಡುಗೊರೆಯನ್ನು ಅಥವಾ ನಿಮಗೆ ಪಿತ್ರಾರ್ಜಿತವಾಗಿ ಸಿಗಬೇಕಾದ ಆಸ್ತಿಯೋ ಮೌಲ್ಯವೋ ಅದರ ಹಣವೋ ನಿಮಗೆ ಈ ದಿನ ಬಂದು ಸೇರುವಂಥದ್ದು. ಈ ರೀತಿ ಹಲವಾರು ನಿರೀಕ್ಷಿತ ಅನಿರೀಕ್ಷಿತವಾದ ಫಲಗಳು ಆಕಸ್ಮಿಕವಾಗಿ ನಿಮಗೆ ಕೈ ಸೇರಲಿವೆ. ಅನೇಕ ಉತ್ತಮ ಫಲಗಳನ್ನು ಹತ್ತೊಂಬತ್ತು ಇಪ್ಪತ್ತರಂದು ನಿರೀಕ್ಷೆ ಮಾಡುವಂಥದ್ದು. ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಷ್ಟೇನು ಉತ್ತಮ ಇಲ್ಲ. ಮೂರು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ಮಾತಿನ ವಿಚಾರ, ನಡವಳಿಕೆ ವಿಚಾರ ಎಲ್ಲ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹಣಕಾಸು ಸ್ವಲ್ಪ ನಷ್ಟ ಆಗುವಂಥದ್ದು, ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದು, ಸ್ವಯಂಕೃತ ಅಪರಾಧವಾಗಿ ನೀವೇನಾದರೂ ಹಣದಲ್ಲಿ ನೀವು ಮೋಸ ಹೋಗುವಂಥದ್ದೆಲ್ಲ ಸಾಧ್ಯತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರು ಬರ್ಬೋದು, ಕಣ್ಣು ನೋವು, ಕಿವಿ ನೋವು ಅಥವಾ ಏನಾದರೂ ಬೆ ಬೆನ್ನು ನೋವು, ಗಂಟು ನೋವು ಮುಂತಾದೆಲ್ಲ ಬರ್ಬೋದಾಗಿದೆ. ಹಾಗೆ ಯಾವುದೇ ರೀತಿಯ ನೋವುಗಳನ್ನು ನೀವು ಅದರ ಸೂಕ್ತವಾದ ಕ್ರಮವನ್ನು, ಚಿಕಿತ್ಸೆಯನ್ನು ಗಮನಿಸಿಕೊಳ್ಳುವಂಥದ್ದು. ಅದೇ ರೀತಿ ಮಾತು ನಡವಳಿಕೆ ಕೆಲಸ ಹಾಗೆ ಜಗಳಗಳು, ಕಲಹಗಳು, ವಾಗ್ವಾದಗಳು ಮನೆಯಲ್ಲೂ ಬರ್ಬೋದು, ವೃತ್ತಿ ಉದ್ಯೋಗ ಜಾಗದಲ್ಲೂ ಬರ್ಬೋದು, ಮೇಲಾಧಿಕಾರಿಗಳ ಜೊತೆ ಭಿನ್ನ ಅಭಿಪ್ರಾಯನೂ ಬರ್ಬೋದು. ಹಾಗಾಗಿ ಎಲ್ಲ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆಯನ್ನು ಗಮನಿಸಬೇಕು. ನೀವು ಆಡುವಂಥ ಒಂದು ಸಣ್ಣವಾದ ಯಾವುದೇ ರೀತಿಯ ಒಂದು ಕಹಿ ಮಾತು ಅಥವಾ ಅಹಿತಕರ ಮಾತು ನಿಮಗೆ ದೊಡ್ಡವಾದ ಅದಕ್ಕೆ ಹೆಚ್ಚಿನ ಬೆಲೆ ತೆರಬೇಕಾದಂಥ ಪ್ರಸಂಗಗಳು ಬರ್ಬೋದಾಗಿದೆ. ಹಾಗೆ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಎಚ್ಚರಬೇಕಾಗುತ್ತೆ. ಹಾಗಾಗಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಲ್ಲಿ ತನುಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಇನ್ನು ಇಪ್ಪತ್ನಾಲ್ಕು, ಇಪ್ಪತ್ತೈದು ನಿಮ್ಮ ಪಾಲಿಗೆ ಉತ್ತಮ ದಿನ. ಜನ್ಮದಲ್ಲಿ ಬಂದಂತಹ ಚಂದ್ರನು ನಿಮಗೆ ಇಷ್ಟಾರ್ಥವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾ ಇದ್ದಾನೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತ ಇಪ್ಪತ್ತೈದರಲ್ಲಿ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೂ ಅನೇಕ ರೀತಿಯ ಪ್ರಯೋಜನಗಳು, ಹಣಕಾಸಿನವರು ಉತ್ತಮ, ಆರೋಗ್ಯ ಸುಧಾರಣೆ, ಜೊತೆಗೆ ಮನೆಯಲ್ಲಿ ಅಥವಾ ನಿಮ್ಮ ಒಂದು ವೃತ್ತಿ ಜಾಗದಲ್ಲಿ ಏನಾದ್ರು ಒಂದು ಶುಭ ಘಟನೆಗಳು, ಶುಭ ಸುದ್ದಿಗಳು ನಿಮಗೆ ಉತ್ತಮವಾದ ಒಂದು ಸಂತೋಷವನ್ನು ಕೊಡುವಂಥದ್ದಾಗುತ್ತೆ. ಹಾಗಾಗಿ ಅನೇಕ ರೀತಿಯ ಶುಭ ಫಲಗಳನ್ನು ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಜನವರಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳು ಸ್ವಲ್ಪ ವಿರುದ್ಧವಾದ ಪರಿಣಾಮ ಕೊಡುವಂಥ ದಿನಗಳಾಗಿವೆ. ಆ ಮೂರು ದಿನಗಳಲ್ಲಿ ತುಂಬ ಹಣಕಾಸಿನ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ಆನ್ಲೈನ್ ಆಗಲಿ ಇನ್ನಿತರ ಪಾವತಿಗಳ ಬಗ್ಗೆ ಎಚ್ಚರ ಬೇಕು. ಆನ್ಲೈನ್ ವಂಚನೆಗೆ ಅಥವಾ ಇನ್ನಿತರ ವಂಚನೆಗೆ ನೀವು ಒಳಗಾಗುವ ಸಾಧ್ಯತೆ, ನಷ್ಟವನ್ನು ಅನುಭವಿಸುವ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದೇ ರೀತಿಯ ಗಂಭೀರವಾದ ದೊಡ್ಡ ಮೊತ್ತದ ಹಣದ ಟ್ರಾನ್ಸಾಕ್ಷನ್ ಆಗಲಿ, ದೊಡ್ಡ ಮೊತ್ತದ ಒಂದು ಪರ್ಚೇಸ್ಗಳನ್ನಾಗಲಿ ಎರಡು ಮೂರು ದಿನದ ಮಟ್ಟಿಗೆ ಮುಂದೂಡೋದು ಒಳ್ಳೆಯದು. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಷ್ಟು ಉತ್ತಮ ಇಲ್ಲ. ಹಾಗಾಗಿ ಇಲ್ಲಿ ನೀವು ನಷ್ಟಕ್ಕೆ ಒಳಗಾಗೋದಾಗಲಿ, ಮೋಸಕ್ಕೆ, ವಂಚನೆಗೆ ಒಳಗಾಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಕೊಡುಕೊಳ್ಳುವಿಕೆ ವ್ಯವಹಾರದಲ್ಲಿ ಮೂರನೇ ವ್ಯಕ್ತಿಗಳ ಒಂದು ಸಲಹೆ ಮಾತನ್ನು ಕೇಳಿದಾಗ ಅವರು ನಿಮಗೆ ವಿರುದ್ಧವಾದ ಒಂದು ಪರಿಣಾಮಗಳನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿದೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಮುನ್ನಡೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಅಥವಾ ಇಂಡಸ್ಟ್ರಿ ಕೈಗಾರಿಕೆ ನಡೆಸುವವರಿಗೆ ಅವರವರ ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆ ಬರುವಂಥದ್ದು. ಸರ್ಕಾರದ ಮೂಲದ ಯೋಜನೆಗಳ ಲಾಭ ಕೆಲವರಿಗೆ ಸಿಗುವಂಥದ್ದು. ವಿದ್ಯಾರ್ಥಿ ಯುವಕರಿಗೆ ಅವರೊಂದು ಕನಸು ನನಸಾಗಲಿಕ್ಕೆ ಸಹಾಯಕ ಆಗುವಂಥದ್ದು. ಉದ್ಯೋಗಕ್ಕೆ ಪ್ರಯತ್ನ ಮಾಡೋರಿಗೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಉತ್ತಮವಾದ ಫಲಿತಾಂಶ ಬರಲಿದೆ. ಇನ್ನು ಕೊನೆಯ ದಿನ ಸಾಮಾನ್ಯ ದಿನ ಕಂಡು ಬಂದಿದೆ. ಜನವರಿ ಮೂವತ್ತೊಂದು ಸಾಮಾನ್ಯ ದಿನ. ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಪರವಾಗಿಲ್ಲ. ಬಾಂಧವ್ಯದ ವಿಚಾರ ಕೊರತೆ ಬರುತ್ತೆ. ಬಾಂಧವ್ಯದಲ್ಲಿ ಜಗಳಗಳು, ಕಲಹಗಳು ಬರ್ಬೋದು. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು. ಮಾತು ಮತ್ತು ನಡವಳಿಕೆ ಬಗ್ಗೆ ಎಚ್ಚರ. ಬಾಂಧವ್ಯ ದಿನ ಎಪ್ಪತ್ತ ಮೂವತ್ತೊಂದರಂದು ಬೇಕಾಗುತ್ತೆ. ಹಾಗಾಗಿ ಚಂದ್ರನ ಒಂದು ವಿಶೇಷವಾದ ಆಶೀರ್ವಾದ ನಿಮಗೆ ಈ ತಿಂಗಳಲ್ಲಿ ಸುಮಾರು ಹದಿನೈದು ದಿನಾಂಕಗಳಲ್ಲಿ ಬರಲಿದೆ. ಹದಿನೈದು ದಿನಾಂಕಗಳಲ್ಲಿ ಚಂದ್ರನು ನಿಮಗೆ ಅನೇಕ ರೀತಿಯ ಪ್ರಯೋಜನಗಳನ್ನು ಮಧ್ಯೆ ಮಧ್ಯೆ ಕೊಡಲಿದ್ದಾನೆ. ಆ ಬಂದು ಉತ್ತಮ ದಿನಗಳನ್ನು ನೀವು ಬಳಸಿಕೊಳ್ಳುವಂಥದ್ದು. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ಅಲ್ಲಿ ಶುಕ್ರ ಗ್ರಹ ಅನುಗ್ರಹ ಇರ್ಬೋದು, ಬುಧ ಅನುಗ್ರಹ ಇರ್ಬೋದು, ಕೇತುವಿನ ಬೆಂಬಲ, ಜೊತೆಗೆ ಮಧ್ಯದಲ್ಲಿ ಬರುವಂಥ ಸೂರ್ಯನ ಬೆಂಬಲ ನಿಮಗೆ ಅನೇಕ ರೀತಿಯ ಶೋಭನ, ಸುಖವನ್ನು, ಲಾಭವನ್ನು, ಜಯವನ್ನು ಕೊಡಲಿದೆ. ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ತಿಂಗಳಲ್ಲಿ ಬಳಸುವಂಥ ಬಣ್ಣ ವೈಟ್ ಅಥವಾ ಬಿಳೆ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳಿ, ಅಥವಾ ಸಂಖ್ಯೆ ಆರನ್ನು ತಿಂಗಳು ಪೂರ್ತಿ ಶುಕ್ರ ಅನುಗ್ರಹ ಅದನ್ನು ಬಳಸಿಕೊಳ್ಳುವಂಥದ್ದು. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಕೇತುವಿನ ಬಣ್ಣ, ಕೇತುವಿನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರಬೇಕು. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆಗಳು ನಂಬರ್ ಸೆವೆನನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳೋದು. ಹಾಗಾಗಿ ವೈಟ್ ಆ್ಯಂಡ್ ಮಿಕ್ಸ್ ಮತ್ತು ಸಿಕ್ಸ್ ಆ್ಯಂಡ್ ಸೆವೆನ್ ನಂಬರನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣ ಸೂರ್ಯನ ಸಂಕೇತ.
ಅದು ನಿಮಗೆ ಜನವರಿ ಹದಿನಾಲ್ಕರಿಂದ ಸೂರ್ಯನ ಅನುಗ್ರಹ ಆರಂಭ ಆಗುತ್ತೆ. ಹಾಗೆ ಜನವರಿ ಹದಿನಾಲ್ಕರಿಂದ ತಿಂಗಳ ಕೊನೆವರೆಗೂ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದು ನಂಬರ್ ಒನ್ನನ್ನು ತಿಂಗಳ ಪೂರ್ತಿ ಆಗಲಿ ತಿಂಗಳ ಕೊನೆವರೆಗೂ ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನ ಸಂಕೇತವಾಗಿರುತ್ತೆ. ಅದನ್ನು ನೀವು ಇಪ್ಪತ್ತ್ನಾಲ್ಕನೇ ತಾರೀಕು ಇಪ್ಪತ್ತ್ನಾಲ್ಕನೇ ತಾರೀಕುವರೆಗೂ ಬಳಸ್ಕೊಳ್ಬೋದು. ಇಪ್ಪತ್ತ ನಾಲ್ಕರಿಂದಲೇ ಬುಧನ ಪರಿವರ್ತನೆ ಆಗುತ್ತೆ. ಹಾಗಾಗಿ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು ಇಪ್ಪತ್ತ್ನಾಲ್ಕರವರೆಗೆ ಬಳಸ್ಕೊಳ್ಳುವಂಥದ್ದು. ಇವೆಲ್ಲವನ್ನು ನೀವು ಗಮನಿಸಿ ತಿಳ್ಕೊಂಡು ನಿಮಗೆ ಇರತಕ್ಕಂಥ ಗ್ರಹಗಳ ದೋಷ, ಉದಾಹರಣೆಗೆ ಅಲ್ಲಿ ಕುಜ, ಶನಿ, ರಾಹು ಜೊತೆಗೆ ಕೆಲವೊಂದು ಕಾಲದಲ್ಲಿ ರವಿ ಮತ್ತು ಬುಧರು ಸಹ ವಿರುದ್ಧವಾಗಿರ್ತಾರೆ. ಅವೆಲ್ಲ ದೋಷ ನಿವಾರಣೆಗೆ ನವಗ್ರಹಗಳ ಭಕ್ತಿ ಮಾಡಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಅಥವಾ ಗಣೇಶ, ಸುಬ್ರಹ್ಮಣ್ಯ, ಶಿವ, ದೇವಿ ಅಥವಾ ಅಮ್ಮನವರು ಅಥವಾ ಹನುಮಾನ್ ಮುಂತಾದ ದೇವತೆಗಳ ಭಕ್ತಿಯನ್ನು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಜನವರಿ ತಿಂಗಳು ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿ ಸಿಗೋದನ್ನು ತಂದುಕೊಡಲಿ. ಹೊಸ ವರ್ಷವು ನಿಮಗೆ ಮತ್ತೊಮ್ಮಷ್ಟು ಶುಭವನ್ನು ತಂದುಕೊಡಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಪ್ರೋತ್ಸಾಹಿಸಿ. ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.